ಈ ಕಾರ್ಯಕ್ರಮದಲ್ಲಿ ಗಿಡಕ್ಕೆ ನೀರು ಹಾಕುವ ಮೂಲಕ ಅಧಿಕಾರಿಗಳು, ಶಿಕ್ಷಕರು ಹಾಗೂ ಶಾಲಾ ಮಕ್ಕಳು ಉದ್ಘಾಟನೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಹಿರಿಯ ವಕೀಲ ವೆಂಕಟನಾರಾಯಣ ಮಾತನಾಡಿ, ಸಮಾಜದಲ್ಲಿ ಹದಿಹರೆಯದ ಮಕ್ಕಳ ಮೇಲೆ ಆಗುತ್ತಿರುವಂತಹ ದೌರ್ಜನ್ಯ ಹಾಗೂ ಸರ್ಕಾರದಿಂದ ದೊರೆಯುತ್ತಿರುವ ಸೌಲಭ್ಯಗಳು ಕುರಿತು ಸಂಕ್ಷಿಪ್ತ ಮಾಹಿತಿ ನೀಡಿದ್ದಾರೆ. ಹಾಗೂ ಅಪ್ರಾಪ್ತ ಮಕ್ಕಳ ಮೇಲೆ ಆಗುತ್ತಿರುವಂತಹ ಲೈಂಗಿಕ ದೌರ್ಜನ್ಯಗಳನ್ನು ತಡೆಯಲು ಜಾರಿ ಇರುವ ಪೋಕ್ಸೋ ಕಾಯ್ದೆ 2012 ಹಾಗೂ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ 2006 ಈ ಎರಡೂ ಕಾಯ್ದೆಗಳ ಬಗ್ಗೆ ಸವಿಸ್ತಾರವಾದ ಮಾಹಿತಿ ನೀಡುವುದರೊಂದಿಗೆ ಅಪ್ರಾಪ್ತ ವಯಸ್ಸಿನಲ್ಲಿ ಪ್ರೀತಿ ಪ್ರೇಮ ಎಂದು ಈಗಿನ ಮಕ್ಕಳು ತೊಂದರೆಗೆ ಸಿಲುಕಿ ಶಿಕ್ಷಣ ವಂಚಿತರಾಗಿ ಅಪ್ರಾಪ್ತ ವಯಸ್ಸಿನಲ್ಲಿ ಗರ್ಭಧಾರಣೆ ಮಾಡಿ ಅನೇಕ ಸಮಸ್ಯೆಗಳು ಎದುರಿಸುತ್ತಿರುವ ಬಗ್ಗೆ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕಿ ರಾಮಸುಬ್ಬಮ್ಮ ಜಿ ಮಾತನಾಡಿ, ಸಮಾಜದಲ್ಲಿ ಹದಿಹರೆಯದ ಮಕ್ಕಳ ಮೇಲೆ ಆಗುತ್ತಿರುವಂತಹ ದೌರ್ಜನ್ಯ, ಅಪ್ರಾಪ್ತ ಮಕ್ಕಳ ಮೇಲೆ ಆಗುತ್ತಿರುವಂತಹ ಲೈಂಗಿಕ ದೌರ್ಜನ್ಯವನ್ನ ತಡೆಯಲು ಜಾರಿ ಇರುವ ಪೋಕ್ಸೋ ಕಾಯ್ದೆ 2012 ಹಾಗೂ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ 2006 ಈ ಎರಡೂ ಕಾಯ್ದೆಗಳ ಬಗ್ಗೆ ಜಾರಿಗೆ ಬಂದಿದ್ದು, ಅಪ್ರಾಪ್ತ ವಯಸ್ಸಿನಲ್ಲಿ ಪ್ರೀತಿ ಪ್ರೇಮ ಎಂದು ಈಗಿನ ಮಕ್ಕಳು ತೊಂದರೆಗೆ ಸಿಲುಕಿ ಶಿಕ್ಷಣ ವಂಚಿತರಾಗಿ ಅಪ್ರಾಪ್ತ ವಯಸ್ಸಿನಲ್ಲಿ ಗರ್ಭಧಾರಣೆ ಮಾಡಿ ಅನೇಕ ಸಮಸ್ಯೆಗಳು ಎದುರಿಸುತ್ತಿದ್ದಾರೆ ಎಂದು ತಿಳಿ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಬಿಆರ್ಸಿ ವೆಂಕಟರಾಮ್, ದೈಹಿಕ ಶಿಕ್ಷಣ ಪರಿವೀಕ್ಷಕ Ranganatha, L Ravi, CN Narayanaswamy, NN Sandhya, S Varalakshmi, ವಕೀಲರಾದ ಬಾಲು ನಾಯಕ್, ಎನ್ ನಾಗಭೂಷಣ್, ಸರಸ್ವತಿ ಹಾಗೂ ಸಿಬ್ಬಂದಿ ವರ್ಗ, ಶಾಲಾ ಮಕ್ಕಳು ಹಾಜರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಮುಖ್ಯ ಉಪಾಧ್ಯಾಯರೇ, ಈ ಶಾಲೆಯ ಮುಖ್ಯೋಪಾಧ್ಯಾಯರೇ ಮತ್ತು ವಕೀಲ ವೃಂದದವರೇ ಮತ್ತು ವಾರ್ತಾ ಇಲಾಖೆ ಹಾಗೂ ನ್ಯಾಯಾಲಯದ ಸಿಬ್ಬಂದಿ ಮತ್ತು ಮುದ್ದು ಮಕ್ಕಳೇ, ಹೆಣ್ಣು ಮಕ್ಕಳು ಮತ್ತು ಗಂಡು ಮಕ್ಕಳೇ, ಇದು ಎರಡನೇ ಸಲ ನಿಮ್ಮ ಸ್ಕೂಲ್ಗೆ ಭೇಟಿ ಕೊಡ್ತಾ ಇದ್ದೀವಿ. ನಾನು ವಿಶೇಷವಾಗಿ ನೀವು ಎಲ್ಲ ನಾವು ಸುಮಾರು ಸ್ಕೂಲ್ಗಳು ನೋಡ್ಕೊಂಡು ಬಂದಿದ್ದೀವಿ. ನೀವು ತುಂಬಾ ಚುರುಕಾಗಿ ತಯಾರಾಗಿದ್ದೀರಿ ಅಂತ ನಮ್ಗೆ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಎರಡು ಮೂರನೇ ಸಲ ಬಂದಾಗ ಯಾವ ರೀತಿ ಈಗ ಚೇಂಜಸ್ ಆಗಿದ್ದೀರಾ ಅಂತ ನೀವೇನು ಯಾವ ಎಲ್ಲ ಸ್ಕೂಲ್ಗಳಿಗೂ ನೀವೇನು ಕಡಿಮೆ ಇಲ್ಲ. ಯಾಕಂದ್ರೆ ವಿಶೇಷವಾಗಿ ನಿಮ್ಗೆ ಇಲ್ಲಿ ಒಳ್ಳೆ ವಾತಾವರಣ ಇದೆ. ಒಂದು ನಂಬರ್ ಒಂದು ಒಳ್ಳೆ ವಾತಾವರಣ, ಒಳ್ಳೆ ಟೀಚರ್ಸ್ ಇದ್ದಾರೆ, ಮತ್ತೆ ಹಿಡಿತದಲ್ಲಿ ಹಿಡ್ಕೊಳ್ಳುವಂತ ಹೆಡ್ ಮಾಸ್ಟರ್ ಇದ್ದಾರೆ, ಮತ್ತು ನಿಮ್ಮನ್ನ ಶಿಸ್ತಿನ ಸಿಪಾಯಿಗಳಂತ ತಯಾರು ಮಾಡ್ತಾ ಇದ್ದಾರೆ. ನಾನು ನಿಮ್ಗೇನು ಯಾರಿಗೂ ಉಬ್ಬಿಸ್ತಾ ಇಲ್ಲ. ನಿಮ್ಮಲ್ಲಿ ಒಳ್ಳೆ ಅಧಿಕಾರಿಗಳಾಗುವಂತ ವರ್ಚಸ್ಸು ನಿಮ್ಮ ಮುಖದಲ್ಲಿ ಎದ್ದು ಕಾಣ್ತಾ ಇದೆ. ಅದರಿಂದ ಈಗ ನೀವು ಅಷ್ಟೇ ಚೆನ್ನಾಗಿ ಓದ್ಬೇಕು, ಒಳ್ಳೆ ವಿದ್ಯಾರ್ಥಿ ಓದಿ ಒಳ್ಳೆ ಒಳ್ಳೆ ಉನ್ನತ ಪದವಿಗಳಿಗೆ ಹೋಗಿ ನಿಮ್ಮ ಸೇವೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ. ಏನು ಈಗ ಕಾನೂನು ಎಲ್ಲರಿಗೂ ಗೊತ್ತಿದೆ. ನೀವು ಯೂನಿಫಾರ್ಮ್ ಹಾಕಿರೋದು ಕೂಡ ಒಂದು ಕಾನೂನೇ.
ಯಾಕೆ ಎಲ್ಲ ಬಡವರು, ಸಾಹುಕಾರರು, ಅವರು ಮಧ್ಯಮ ವರ್ಗದವರು, ಅವರು ಇವರು ಅಂತ ಯಾರು ಗೊತ್ತಾಗಬಾರ್ದು ಅಂತ ಹೇಳ್ಬಿಟ್ಟು ಎಲ್ಲ ಯೂನಿಫಾರ್ಮ್ ಒಂದೇ ಇದೆ.
ಖಂಡಿತ ಇಲ್ಲ.
ಇದು ಕೂಡ ಒಂದು ಕಾನೂನೇ. ಈಗ ನಾವು ಏನಂದ್ರೆ ಈ ಪೋಕ್ಸೋ ಕಾಯ್ದೆ, ಬಾಲ್ಯ ವಿವಾಹ, ಪೋಕ್ಸೋ ಕಾಯ್ದೆ ಅಂದ್ರೆ ಏನು ಅಂದ್ರೆ 18 ವರ್ಷ ಒಳಗಡೆ ಇರುವ ಮಕ್ಕಳು ಅಂತ, ಅವರಿಗೆ ಏನು ಅರಿಯದೆ ಇರುವ ಮಕ್ಕಳು, ಏನು ಗೊತ್ತಿಲ್ಲದೆ ಇರೋ ಗಂಡಸರಾಗ್ಬೋದು, ಹೆಂಗಸರಾಗ್ಬೋದು, ಯಾರೇ ಆಗ್ಬೋದು, ಅವರಿಗೆ ತೊಂದರೆ ಆದರೆ ಅವರಿಗೆ ಕಠಿಣ ಶಿಕ್ಷೆ ಇದೆ. ತೊಂದರೆ ಇದ್ರು ಲೈಂಗಿಕ ಕಿರುಕುಳ ಇರ್ಬೋದು, ಬೇರೆ ಏನೇ ತೊಂದರೆ ಇರ್ಬೋದು, ಅವ್ರಿಗೆ ಯಾವುದೇ ಮಾನಸಿಕ ಶಾರೀರಿಕ ಯಾವುದೇ ನೋವನ್ನುಂಟು ಮಾಡಿದರೆ ಅವರಿಗೆ ಕಠಿಣ ಶಿಕ್ಷೆ ಇದೆ, ಮತ್ತೆ ಜೈಲು ಕಾರಾಗೃಹನೂ ಇದೆ.
ಅಂತ ವಕೀಲರವರೇ, ಹೆಸರು ನಾಗಭೂಷಣ್ ಅವ್ರು ಗೊತ್ತು ನನಗೆ. ಮೇಡಮ್ ಅವರು ಹೊಸದಾಗಿ ಪರಿಚಯ ಆಗಿದ್ದಾರೆ, ಸರಸ್ವತಿ ಮೇಡಮ್ ಅವರೇ, ಹಾಗೂ ನನ್ನ ಸಹೋದ್ಯೋಗಿ ಮಿತ್ರರೇ, ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇದೊಂದು ಸುವರ್ಣ ಅವಕಾಶ ಅಂತ ಭಾವಿಸ್ಬೋದು ನಾವು. ಯಾಕೆ ಅಂತಂದ್ರೆ ಕಾನೂನು ಬಗ್ಗೆ ತಿಳ್ಕೊಳ್ಳುವಂಥ ಒಂದು ಅದೃಷ್ಟ ನಿಮ್ಮ ಕಡೆ, ನೀವಿರೋ ಕಡೆನೇ ಬಂದಿದೆ. ಇದು ನಮ್ದು ಅದೃಷ್ಟ ಅಲ್ವಾ? ಸರ್ ಅವರು ಹೇಳ್ತಾ ಇದ್ರು, ವಿದ್ಯಾಭ್ಯಾಸ ಮಾಡುವಂಥ ಸಂದರ್ಭದಲ್ಲಿ ಯಾವೆಲ್ಲ ನೀತಿ ನಿಯಮಗಳನ್ನ ಅನುಸರಿಸಬೇಕು, ಮತ್ತೆ ಶಿಕ್ಷಕರು ನಿಮ್ಗೆ ಬೋಧನೆ ಮಾಡುವಾಗ ಮೌಲ್ಯಗಳನ್ನು ತಿಳಿಸ್ತಾರೆ ಅಂತ ಹೇಳಿದ್ರು. ಹೌದಾ? ತಿಳಿಸ್ತೀವಲ್ವಾ? ಯಾವ ರೀತಿ ನಾವು ಸಮಾಜದಲ್ಲಿ ವರ್ತಿಸ್ಬೇಕು, ಜೊತೆಗೆ ವಿದ್ಯಾಭ್ಯಾಸ ಮಾಡುವ ಸಂದರ್ಭದಲ್ಲಿ ನಮ್ಮ ಜವಾಬ್ದಾರಿ ಏನು ಅನ್ನೋದು ನಾವು ತಿಳ್ಕೊಂಡೇ ಬರ್ತಾ ಇದೀವಲ್ವಾ? ಆ ಒಂದು ಚೌಕಟ್ಟನ್ನು ಬಿಟ್ಟಿದೀವಿ ಅಂತಂದ್ರೆ ನಮ್ಮ ಜೀವನ ಏನಾಗತ್ತೆ? ಹಾಳಾಗತ್ತಲ್ವಾ? ನೋಡಿ, ಹಾಳಾಗದ ಹಾಗೆ ನಮ್ಮ ಜೀವನವನ್ನ ಸರಿಯಾದ ರೀತಿಯಲ್ಲಿ ರೂಪಿಸ್ಕೋಬೇಕು ಅಂತಂದ್ರೆ ನಮ್ಮದೇ ಆಗಿರುವಂತಹ ಗುರಿಯನ್ನ ಕಾಣ್ಬೇಕು ನಾವು. ಸರ್ ಅವ್ರು ಹೇಳಿದ್ರಲ್ಲ, ಗುರಿ ಹೊಂದಿರ್ಬೇಕು ಅಂತ. ಆ ಗುರಿಯನ್ನ ಯಾರು ಇಟ್ಕೊಂಡಿರ್ತಾರೋ ಅವರು ಸಾಧನೆ ಮಾಡ್ಲಿಕ್ಕೆ ಈಸಿ ಆಗುತ್ತೆ, ಸುಲಭ ಆಗತ್ತೆ. ಇಲ್ಲ ನನಗೇನು.